ಇವಾಗ ಅದೇ ಹೇಳಿದ್ದು.
ಇನ್ಯಾರು ಬೇಡ ಮಾತಾಡೋದು.
ಪಕ್ಷದ ಚಿ- ಅಡಿಯಲ್ಲಿ ಅದು ಅಪ್ಲೈ ಮಾಡಿಲ್ಲ, ಪಕ್ಷದಲ್ಲಿ ಯಾರನ್ನಾದ್ರೂ ಕೇಳಿ ಮಾಡಿಲ್ಲ.
ಸರ್, ಅವಾಗ ಗೆದ್ಬಿಟ್ಟಾಗಿ ತಗೊಂತೀರಿ ವಾಪಸ್ ಅವ್ರನ್ನ ಅಥವಾ ಬಂಡಾಯ ಇಸ್ಕೊಡ್ತೀವಿ?
ನೀನು ಎಲ್ಲ ಹೆಂಗೆ ಅಂತಂದ್ರೆ ಎಲ್ಲ ಕಾಂಟ್ರವರ್ಸಿ ಮಾತಾಡ್ತೀಯ. ಚುನಾವಣೆ ರಾಜಕೀಯ
ಗೆದ್ದ ಮೇಲೆ ನೋಡೋಣ, ಸುಮ್ಮನೆ ಯಾಕೆ ಅದೆಲ್ಲ?
ಲೇ, ನೀನು ಇರೋ ನೀನು ನೀನು ಹೇಳ್ತಾ ಇರೋದೆಲ್ಲ ಕಾಂಟ್ರವರ್ಸಿ. ಏ ಪೆದಪ್ಪಯ್ಯ, ನೀವೆಲ್ಲ ಸ್ವಲ್ಪ ಸುಮ್ಮನೆ ಇರ್ತೀರ, ನಾನು ಹೇಳ್ತೀನಿ, ನಂಗೆ ಗೊತ್ತಿಲ್ವಾ? ಕಾಂಟ್ರವರ್ಸಿ ಸಬ್ಜೆಕ್ಟ್ಸ್ ಕೇಳ್ತಾ ಇದೀಯಾ. ಏನು ಅಂತಂದರೆ ಈ ಪ್ರಚೋದನೆ ಆಗಬೇಕು ಅಂತ. ನಾವು ಯಾರು ಪ್ರಚೋದನೆ ಆಗಲ್ಲ. ಚುನಾವಣೆ ಆದಮೇಲೆ ಅದಕ್ಕೆ ಉತ್ತರ ಕೊಡ್ತೀವಿ. ಯಾಕಪ್ಪ ಗಾಯ ಬರ್ತೀರಾ?
ಮಂಜುನಾಥ್ ಅವರು ಕಾಂಗ್ರೆಸ್.
ಪಕ್ಷದ ನಾಯಕತ್ವದ ಅಡಿಯಲ್ಲಿ ಹತ್ತು ನಾಮಿನೇಷನ್ ಹಾಕಿಲ್ಲ,
ಪಕ್ಷದ ಅಡಿಯಲ್ಲಿ.
ಪಕ್ಷದಲ್ಲಿ ಎಲ್ಲರ ಅಭಿಪ್ರಾಯ ತಗೊಂಡು ಮಾಡಿಲ್ಲ, ಅದನ್ನಷ್ಟಕ್ಕೆ ಅದು ಮಾಡ್ಕೊಂಡಿದ್ದಾನೆ. ಒಂದು ಹತ್ತು ಪಕ್ಷದಲ್ಲಿ ಬಂದು ಇಲ್ಲಿ ನನಗೆ ಬೇಕು ಅಂತ ನಮ್ಮ ನಾಯಕರೆಲ್ಲ ಕೂತ್ಕೊಂಡು ಮಾತಾಡುವಾಗ, ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಅಭ್ಯರ್ಥಿಗಳು ಕೂತ್ಕೊಂಡಾಗ ಅದು ಕೂತ್ಕೊಂಡಿಲ್ಲ ಅಂದರೆ ಅದು ಗೊತ್ತಿಲ್ಲದೆ ಹಾಕ್ಕೊಂಡಿದ್ದಾನೆ. ಇವತ್ತು ಬಹುಶಃ ಅದನ್ನು ಕೂಡ ಆಂಜನೇಯ ರೆಡ್ಡಿಗೆ ಸಹಾಯ ಮಾಡ್ತಾನೆ ಅಂತ ನನ್ನ ಆಸೆ ಇದೆ. ಯಾಕಂದರೆ ನಮ್ಮ ಮಂಡ್ಕಲ್ ಮಂಜು ಬುದ್ಧಿವಂತನು, ಯಾರೋ ಪ್ರಚೋದನೆಯಿಂದ ಹಾಕಿರ್ಬೋದು, ಆದರೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಗ್ಯಾರಂಟಿ ಇದೆ, ಅದು ಕಾಂಗ್ರೆಸ್ ಪಕ್ಷ ಬಿಟ್ಟೋಗಲ್ಲ, ಅದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಹಾಯ ಮಾಡ್ತೀನಿ ಅಂತ ನಾನು ಅಂದ್ಕೊಳ್ತೀನಿ.
ಸರಿ, ಆಯ್ತಾ?